ಶ್ರೀರಾಮಕೃಷ್ಣರು ಸತ್ಯವಾಕ್ಯ ಪರಿಪಾಲನೆಗೆ ಹೆಚ್ಚಿನ ಆದ್ಯತೆ ನೀಡಿದರು, ಶ್ರೀಮತಿ ಯಶೋಧಾ ಪ್ರಕಾಶ್ ಅಭಿಮತ. ಭಗವಾನ್ ಶ್ರೀರಾಮಕೃಷ್ಣರು ತಮ್ಮ ಜೀವಿತಾವಧಿಯಲ್ಲಿ ಸತ್ಯವಾಕ್ಯ ಪರಿಪಾಲನೆಗೆ ಹೆಚ್ಚಿನ ಆದ್ಯತೆ ನೀಡಿದ್ರು ಅಂತ ನಗರದ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಯಶೋಧಾ ಪ್ರಕಾಶ್ ಅವರು ಅಭಿಪ್ರಾಯಪಟ್ಟರು. ಶಿವನಗರದ ತಮ್ಮ ಜಿವಿಎಸ್ ನಿವಾಸದಲ್ಲಿ ಭಗವಾನ್ ಶ್ರೀರಾಮಕೃಷ್ಣ ಪರಮಹಂಸರ 190ನೇ ಜಯಂತ್ಯೋತ್ಸವ ಕಾರ್ಯಕ್ರಮದ ಪ್ರಯುಕ್ತ ಆಯೋಜಿಸಲಾಗಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಶ್ರೀರಾಮಕೃಷ್ಣರ ಜೀವನ ಮತ್ತು ಸಂದೇಶಗಳ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು. ಈ ಜಯಂತ್ಯೋತ್ಸವದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ದೇವಿ ಸ್ತುತಿ ಪಠಣ, 108 ಶ್ರೀರಾಮಕೃಷ್ಣರ ನಾಮಸ್ಮರಣೆ, ವಿಶೇಷ ಭಜನೆ ಹಾಗೂ ಆರತಿ ಕಾರ್ಯಕ್ರಮ ನಡೆಸಲಾಯಿತು. ಈ ಸತ್ಸಂಗ ಸಭೆಯಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಉಷಾ ಶ್ರೀನಿವಾಸ್, ವಿಜಯಲಕ್ಷ್ಮಿ, ವನಜಾಕ್ಷಿ, ಮೋಹನ್, ಮಾಣಿಕ್ಯ, ಸತ್ಯನಾರಾಯಣ್, ಕೆಎಸ್ ವೀಣಾ, ಗೀತಾ ನಾಗರಾಜ್, ಯತೀಶಂ ಸಿದ್ದಾಪುರ್, ರಶ್ಮಿ ರಮೇಶ್, ಶೈಲಜಾ, ಕೃಷ್ಣವೇಣಿ, ನಾಗರತ್ನಮ್ಮ, ಶಾರದಮ್ಮ, ಜಯಶೀಲಮ್ಮ, ತ್ರಿವೇಣಿ, ನಯನ, ಮೀನಾಕ್ಷಿ ಅವರು ಪಾಲ್ಗೊಂಡಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
कृष्ण भगवान कलियुग में राम कृष्ण भगवान, कलियुग में राम कृष्ण भगवान, कलियुग में राम कृष्ण भगवान, युगावतार राम कृष्ण भगवान, युगावतार राम कृष्ण भगवान, युगावतार राम कृष्ण भगवान, युगावतार राम कृष्ण भगवान, त्रेता युग में राम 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 भगवान, कलियुग में राम कृष्ण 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 भगवान, युगावतार राम कृष्ण भगवान, युगावतार राम कृष्ण भगवान, द्वापर युग में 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 कृष्ण भगवान, कलियुग में राम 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 कृष्ण भगवान, युगावतार राम कृष्ण भगवान, ಯುಗಾವತಾರ ರಾಮಕೃಷ್ಣ ಭಗವಾನ್, ಯುಗಾವತಾರ ರಾಮಕೃಷ್ಣ ಭಗವಾನ್. ಧ್ಯಾನ ಸುಧಾರಸ ಪಾನ, ನಿನ್ನಯ ಧ್ಯಾನ ಸುಧಾರಸ ಪಾನ, ತನು ಮನವೆಲ್ಲ ತವ ಚರಣಾರ್ಪಣ, ತನು ಮನವೆಲ್ಲ ತವ ಚರಣಾರ್ಪಣ, ತನು ಮನವೆಲ್ಲ ತವ ಚರಣಾರ್ಪಣ, ತನು ಮನವೆಲ್ಲ ತವ ಚರಣಾರ್ಪಣ, ನೀನೆನ್ನ ಪ್ರಾಣ ಹೇ ರಾಮಕೃಷ್ಣ, ನೀನೆನ್ನ
ಪ್ರಾಣ
ಹೇ ರಾಮಕೃಷ್ಣ, ನೀನೆನ್ನ ಪ್ರಾಣ ಹೇ ರಾಮಕೃಷ್ಣ, ನೀನೆನ್ನ ಪ್ರಾಣ.
ನಮೋ ಭಗವತೆ ರಾಮಕೃಷ್ಣಾಯ. ಓಂ ನಮೋ ಭಗವತೆ ರಾಮಕೃಷ್ಣಾಯ.
ಮಹಾರಾವೇ ನಾರಾಯಣಿ ನಮೋಸ್ತುತೆ. ದಂಷ್ಟ್ರಾಕರಾಲವದನೆ ಶಿರೋಮಾಲಾ ವಿಭೂಷಣೆ ಚಾಮುಂಡೇ ಮುಂಡಮಥನೆ ನಾರಾಯಣಿ ನಮೋಸ್ತುತೆ. ಲಕ್ಷ್ಮೀ ಲಜ್ಜೆ ಮಹಾವಿದ್ಯೆ ಶ್ರದ್ಧೆ ಪುಷ್ಟಿ ಸ್ವಧೆ ಧ್ರುವೆ ಮಹಾರಾತ್ರಿ ಮಹಾಮಾಯೆ ನಾರಾಯಣಿ ನಮೋಸ್ತುತೆ. ಮೇಧೆ ಸರಸ್ವತಿ ವರೆ ಭೂತಿ ಬಾಭ್ರವಿತಾಮಸಿ ನಿಯತೆ ತ್ವಂ ಪ್ರಸೀದೇಶೆ ನಾರಾಯಣಿ ನಮೋಸ್ತುತೆ. ಮಧುರವಚನ ಮನ ತಣಿಸುವ ಮಲಯಾಚಲ ಪವನ ರಾಮಕೃಷ್ಣ ಜಯ ಜಯ ಧ್ವನಿತಾನ, ರಾಮಕೃಷ್ಣ ಜಯ ಜಯ ಧ್ವನಿತಾನ, ಪ್ರೇಮಾನಂದ ಮನೋಹರ ಗಾನ, ರಾಮಕೃಷ್ಣ ಜಯ ಜಯ ಧ್ವನಿತಾನ, ಪ್ರೇಮಾನಂದ ಮನೋಹರ ಗಾನ, ಮನೋಹರ ಗಾನ. ಶುಭಕರ ಸುಂದರ ನಿನ್ನ ದರ್ಶನ ವಿಸುತಿಗೆ ಕರುಣಾರುಣವದನ ಶುಭಕರ ಸುಂದರ ನಿನ್ನ ದರುಶನ.
ಪ್ರಾಣಪ್ರಿಯ ಪಾಹಿ ಮಾಂ.
ಹೇ ದೀನಬಂಧು ಶ್ರೀ ಶಾರದೇಶ ಮಮ ಪ್ರಾಣಪ್ರಿಯ ಪಾಹಿ ಮಾಂ.
ಹೇ ಪ್ರೇಮ ರೂಪ ಶ್ರೀರಾಮಕೃಷ್ಣ ಕರುಣಾಮಯ ಪಾಲಯ ಮಾಂ.
ಹೇ ಪ್ರೇಮರೂಪ ಶ್ರೀರಾಮಕೃಷ್ಣ ಕರುಣಾಮಯ ಪಾಲಯ ಮಾಂ.
ಹೇ ದೀನಬಂಧು ಶ್ರೀ ಶಾರದೇಶ ಮಮ ಪ್ರಾಣಪ್ರಿಯ ಪಾಹಿ ಮಾಂ.
ಹೇ ದೀನಬಂಧು ಶ್ರೀ ಶಾರದೇಶ ಮಮ ಪ್ರಾಣಪ್ರಿಯ ಪಾಹಿ ಮಾಂ.
ಮಮ ಪ್ರಾಣಪ್ರಿಯ ಪಾಹಿ ಮಾಂ.
ಮಮ ಪ್ರಾಣಪ್ರಿಯ ಪಾಹಿ ಮಾಂ.
ನಿಜವಾಗ್ಲೂ ರವೆ ಹುಡುಕ್ತಿತ್ತಂತೆ. ರಾಮಕೃಷ್ಣರು ಹುಟ್ಟಿದ್ದು 1836 ಫೆಬ್ರವರಿ 2ನೇ, 12ನೇ, 18ನೇ ತಾರೀಕು, ಫೆಬ್ರವರಿ 18 1836ನೇ ಇಸ್ವಿ. ಅವರ ಅಪ್ಪ ಅಮ್ಮ ಅಂದರೆ ಕ್ಷುದಿರಾಮ ಮತ್ತು ಚಂದ್ರಮಣಿ ದೇವಿ ಅಂತ. ಅವರು ಹುಟ್ಟಿದ್ದು ಕಾಮಾರಪುತ್ರ ಅಂತ ಒಂದು ಬರುತ್ತೆ. ಕಲ್ಕತ್ತಾದಿಂದ ಒಂದು 60 ಮೈಲಿ ದೂರ ಜಯರಾಂಬಾಟಿ ಬರುತ್ತಲ್ಲ, ಶ್ರೀಮಾತೆಯವರು ಅವ್ರ ಪಕ್ಕನೇ 4 ಕಿಲೋಮೀಟರ್ ದೂರದಲ್ಲಿ ಕಾಮಾರಪುತ್ರ ಇದೆ. ಅಲ್ಲಿ ರಾಮಕೃಷ್ಣರು ಹುಟ್ಟಿದ್ದು. ಅವರು ಹುಟ್ಟಿದಾಗ್ಲೇ ಅವ್ರದ್ದು ಒಂದು ಏನು ತೋರಿಸಿದ್ರಪ್ಪ ಅಂದರೆ, ಹುಟ್ಟಿದ ಮಗುನೇ ಅಲ್ಲಿ ಒಲೆ ಇತ್ತಂತೆ. ಅವರು ಭತ್ತ ಕುಟ್ಟ ಕೊಠಡಿನೇ ಅವ್ರು ಇದು ರೂಮ್ನೇ ಒಂದು ಹೆರಿಗೆ ರೂಮ್ ಥರ ಮಾಡಿದ್ರಂತೆ. ಹುಟ್ಟಿದ ತಕ್ಷಣ ಎಲ್ಲರೂ ಬಾಣಂತಿ ನೋಡ್ತಿದ್ರೆ ಪಾಪು ಎಲ್ಲೋದಂದ್ರೆ ಪಾಪು ಹೋಗಿ ಒಲೆಯಲ್ಲೆಲ್ಲ ಹುಳ್ಳಾಡ್ಕೊಂಡು ಬೂದಿನೆಲ್ಲ ಮುಚ್ಕೊಂಡ್ಬಿಟ್ಟಿತ್ತಂತೆ. ಅದ್ರ ಸಂಕೇತ ಏನು, ಅದ್ರದ್ದು ಏನು ನಮಗೆ ತೋರಿಸ್ತಾ ಇತ್ತಂದರೆ, ಈ ದೇಹ ಯಾವಾಗಲೂ ಸುಟ್ಟು ಬೂದಿ ಆಗೋದು, ದೇಹ ಯಾವಾಗಲೂ ನಶ್ವರ. ಹುಟ್ಟಿದ ಪಾಪನೇ ಅದು ತೋರಿಸ್ಬಿಡ್ತದೆ ಆಗ. ಆದರೆ ಆಗ ಯಾರಿಗೂ ಏನು ಅನಿಸ್ತಿಲ್ಲ, ಯಾಕೆ ಪಾಪು ಇಲ್ಲೈತೆ ಅಂತ. ಅದು ಅರ್ಥ ಮಾಡ್ಕೊಳ್ಳೋರಿಗೆ ಗೊತ್ತಾಗೋರಿಗೆ ರಾಮಕೃಷ್ಣರು ಆವಾಗಲೇ ತೋರಿಸ್ಕೊಟ್ರು. ನಾವು ದೇಹದ ಬಗ್ಗೆ ಎಷ್ಟೊಂದು ಅಭಿಮಾನ ಇಟ್ಕೊಂಡಿರ್ತೀವಲ್ಲ, ಆ ದೇಹಾಭಿಮಾನ ಬೇಡ, ಈ ದೇಹ ಯಾವಾಗಲೂ ಬೂದಿಯಾಗೋದು ಅಂತ ಹೇಳಿದ್ರು ಅವರು. ಆದ್ರೂ ಸ್ವಲ್ಪ ದೊಡ್ಡವರಾಗ್ತಾ ಆಗ್ತಾ ಓದಬೇಕು ಮಾಡ್ಬೇಕಂದ್ರೆ ಅವ್ರಿಗೆ ಓದು ಅಷ್ಟಾಗಿ ಹಿಡಿಸ್ತಿಲ್ಲ. ಮನೆಯಲ್ಲೆಲ್ಲ ಸ್ಕೂಲಿಗೆಲ್ಲ ಸೇರಿಸಿದ್ರು, ಅವ್ರಿಗೂ ಅವ್ರಿಗೆ ಅಷ್ಟು ಬರಲಿಲ್ಲ. ಏನೋ ಸ್ವಲ್ಪ ಸ್ವಲ್ಪ ಕಲ್ತರು. ಮತ್ತು ಗಣಿತ ವಿಷಯ ಅಂತೂ ಪೂರ್ತಿ ಅವ್ರಿಗೆ ಭಾಳ ಕಷ್ಟ ಆಗ್ಬಿಡ್ತಂತೆ. ಅವ್ರು ಓದೋಕ್ಕೆ ಯಾವುದಕ್ಕೂ ಮುಂದುವರಿಲೇ ಇಲ್ಲ. ಮನೆಯಲ್ಲಿ ಅಮ್ಮ ಅಪ್ಪ ತೀರ್ಕೊಂಡ್ಬಿಟ್ರು. ಅವ್ರು ಸಣ್ಣವರಿದ್ದಾಗಲೇ ತೀರ್ಕೊಂಡ್ಬಿಟ್ರು ಅಪ್ಪ. ಅಮ್ಮನಿಗೇನೆ ತುಂಬ ನೋವಾಯಿತು. ಆ ಟೈಮಲ್ಲಿ ರಾಮಕೃಷ್ಣರು ಇನ್ನೂ ಸಣ್ಣವರಾದ್ರೂ ಅವಾಗಿನ್ನೂ ಗದಾಯಿ, ಎಲ್ಲರೂ ಗದಾಧರ ಅಂತ ಗದಾಯ್ ಗದಾಯ್ ಅಂತಿದ್ರಂತೆ. ಅಮ್ಮನ ನೋಡ್ಬಿಟ್ಟು ಅವ್ರಿಗೆ ಸಂಕಟ ಆಯಿತು.